ನಮಸ್ಕಾರ ಸ್ನೇಹಿತರೆ, welcome to All Indian Service YouTube channel. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಬಗೆಗಿನ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂದ್ರೆ ಏನು, ಆ ಸ್ಕೀಮ್ ಇಂದ ಹೇಗೆ ಅನುಕೂಲ ಪಡ್ಕೋಬಹುದು, ಅದಕ್ಕೆ ಬೇಕಾಗಿರೋ ಅರ್ಹತೆ ಏನು, ಆ ಪರ್ಟಿಕ್ಯುಲರ್ ಸ್ಕೀಮ್ ಯಾರ್ಯಾರು ಅಪ್ಲೈ ಮಾಡ್ಬೋದು, ಅಪ್ಲೈ ಮಾಡುವಂತ ಪ್ರೊಸೀಜರ್ ಹೇಗೆ, ಹೀಗೆ A to Z ಮಾಹಿತಿನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ PM ವಿಶ್ವಕರ್ಮ ಯೋಜನೆ ಬಗೆಗಿನ ಒಂದು ಓವರ್ ವ್ಯೂ ನೋಡ್ಕೊಬಿಡೋಣ. ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಸುಮಾರು 18 ಬಗೆಯ ಸಾಂಪ್ರದಾಯಿಕ ವೃತ್ತಿಗಳಿಗೆ, ಅಂದ್ರೆ ಟೈಲರಿಂಗ್ ಆಗಿರ್ಬೋದು, ಮರ ಕೆಲಸ ಆಗಿರ್ಬೋದು, ಗಾರೆ ಕೆಲಸ ಆಗಿರ್ಬೋದು, ಅಥವಾ ವಿಗ್ರಹ ತಯಾರಿಕೆ, ಹೀಗೆ ಸುಮಾರು 18 ಬಗೆಯ ಸಾಂಪ್ರದಾಯಿಕ ವೃತ್ತಿಗಳಿಗೆ ಕೇಂದ್ರ ಸರ್ಕಾರ ಒಂದು ಸಪೋರ್ಟ್ ನ ನೀಡಬೇಕು ಅಂತೇಳಿ 2023-24ನೇ ಬಜೆಟ್ ನಲ್ಲಿ ಮಂಡನೆ ಮಾಡಿ, ಆ ಮಂಡನೆಗೆ 15 ಆಗಸ್ಟ್ 2023ರಲ್ಲಿ ಅನುಮೋದನೆನೂ ಸಿಕ್ತು. ಹೀಗೆ ಅನುಮೋದನೆಗೊಂಡಂತಹ PM ವಿಶ್ವಕರ್ಮ ಯೋಜನೆಯನ್ನ 17 ಸೆಪ್ಟೆಂಬರ್ 2023ರ ವಿಶ್ವಕರ್ಮ ದಿನಾಚರಣೆ ಎಂದು ಪ್ರಧಾನಮಂತ್ರಿಯವರು ಅನುಷ್ಠಾನ ಕೂಡ ಮಾಡಿದ್ರು. ಅಷ್ಟೇ ಅಲ್ಲದೆ ಇದು ಕೇವಲ ವಿಶ್ವಕರ್ಮ ಜನಾಂಗಕ್ಕೆ ಮಾತ್ರ ಸೀಮಿತವಾಗಿರುವಂತದ್ದಲ್ಲ, ಇದು ಸುಮಾರು 18 ರೀತಿಯ ವೃತ್ತಿ ಗುಂಪುಗಳಿಗೆ ಸಂಬಂಧಿಸಿದಂತ ಯೋಜನೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ವಿಶ್ವಕರ್ಮ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂದ್ರೆ, ಹಿಂದೂ ಪುರಾಣದ ಪ್ರಕಾರ ವಿಶ್ವಕರ್ಮ ಎಂಬಾತ ಹಿಂದೂ ದೇವತೆಗಳಲ್ಲೇ ಒಬ್ಬ ಪ್ರಸಿದ್ಧ ವಾಸ್ತುಶಿಲ್ಪ ಕಲಾಕಾರ. ಹಾಗಾಗಿ ಸಾಂಪ್ರದಾಯಿಕ ಕರಕುಶಲ ಕರ್ಮಿಗಳಿಗೆ ಗೌರವವನ್ನು ಸೂಚಿಸುವ ಸಲುವಾಗಿ ಈ ಹೆಸರನ್ನ ಇಡಲಾಗಿದೆ. ಅದು ಬಿಟ್ಟು ಇದು ಯಾವುದೇ ಒಂದು ಜನಾಂಗಕ್ಕೆ ಸೀಮಿತವಾದಂತಹ ಯೋಜನೆ ಅಲ್ಲ. ಅಷ್ಟೇ ಅಲ್ಲದೆ ಈ ಯೋಜನೆ 2023-24ರಿಂದ 2027-28ರವರೆಗೆ ಚಾಲ್ತಿಯಲ್ಲಿದ್ದು ಸುಮಾರು 13,000 ಕೋಟಿಯನ್ನ ಈ ಯೋಜನೆಗೆ ಇನ್ವೆಸ್ಟ್ ಮಾಡಿದ್ದಾರೆ. ಈ ಯೋಜನೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಇಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಸಹಭಾಗಿತ್ವ ಇರೋದಿಲ್ಲ. ಈ ಯೋಜನೆಯ ಮುಖ್ಯ ಉದ್ದೇಶ ಬಂದು ಸಾಂಪ್ರದಾಯಿಕ ವೃತ್ತಿಗಳಿಗೆ ಸಪೋರ್ಟ್ ನೀಡುವಂಥದ್ದು, ಜೊತೆಗೆ ಸ್ವಯಂ ಉದ್ಯೋಗನ ಸೃಷ್ಟಿ ಮಾಡುವಂಥದ್ದು. ಹೀಗೆ ಪ್ರತಿಯೊಬ್ಬರ ಸಾಂಪ್ರದಾಯಿಕ ವೃತ್ತಿಗಳಿಗೆ ಗೌರವನ ನೀಡಿ ಅದಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ನ ಕೊಟ್ಟು ಜನರ ಕ್ವಾಲಿಟಿ ಆಫ್ ಲಿವಿಂಗ್ ನ ಇಂಪ್ರೂವ್ ಮಾಡುವಂತದ್ದು ಈ ಯೋಜನೆಯ ಉದ್ದೇಶ. ಅಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ಮಿಷಿನ್ ಯೂಸ್ ಮಾಡ್ಕೊಂಡು ಬಲ್ಕ್ ಆಗಿ ಪ್ರೊಡ್ಯೂಸ್ ಮಾಡೋರ್ ಮಧ್ಯೆ ಕೇವಲ ಕೈ ಮತ್ತೆ ಸಣ್ಣ ಪುಟ್ಟ ಟೂಲ್ಸ್ ಯೂಸ್ ಮಾಡಿ ಕರಕುಶಲ ವಸ್ತುಗಳನ್ನ ಉತ್ಪಾದಿಸುತ್ತಿರುವಂತಹ ಸಾವಿರಾರು ಕೈಗಳಿಗೆ ಸಪೋರ್ಟಿವ್ ಆಗಿ ನಿಲ್ಲಕ್ಕೆ ಈ ಸ್ಕೀಮ್ ನ ಜಾರಿಗೆ ತಂದಿದ್ದಾರೆ. ಹಾಗಾದ್ರೆ ಈ ಸ್ಕೀಮ್ ಇಂದ ನಮ್ಗೆ ಏನ್ ಅನುಕೂಲ ಅನ್ನುವಂಥದ್ದನ್ನ ನೋಡೋದಾದ್ರೆ, ನೀವು ಈ PM ವಿಶ್ವಕರ್ಮ ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಂಡ್ರೆ ನೀವು ಈ 18 ವೃತ್ತಿಗಳಲ್ಲಿ ಯಾವ ವೃತ್ತಿನ ಆಯ್ಕೆ ಮಾಡ್ಕೊಳ್ತೀರೋ ಆ ಪರ್ಟಿಕ್ಯುಲರ್ ವೃತ್ತಿಗೆ 5ರಿಂದ 7 ದಿನಗಳ ತನಕ ಟ್ರೈನಿಂಗ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಟ್ರೈನಿಂಗ್ ತಗೊಳ್ತಾ ಇರುವಂತ ಸಂದರ್ಭದಲ್ಲಿ ದಿನಕ್ಕೆ 500 ರೂಪಾಯಿ ತರ ಸ್ಟೈಫಂಡ್ ಕೂಡ ಕೊಡ್ತಾರೆ. ಹೀಗೆ 5ರಿಂದ 7 ದಿನ ತನಕ ಇರುವಂತಹ ಟ್ರೈನಿಂಗ್ ನ ಮುಗಿಸಿ ಆದ್ಮೇಲೆ 15,000 ರೂಪಾಯಿದು ವೋಚರ್ ಕೂಡ ಕೊಡ್ತಾರೆ. ನೀವು ಯಾವ ವೃತ್ತಿ ಮೇಲೆ ಟ್ರೈನಿಂಗ್ ತಗೊಂಡಿದ್ದೀರೋ ಆ ವೃತ್ತಿಗೆ ಅವಶ್ಯಕತೆ ಇರುವಂತ ಟೂಲ್ ಕಿಟ್ ನ ತಗೊಳ್ಳಿಕ್ಕೆ. ಆ 18 ವೃತ್ತಿಗಳು ಯಾವ್ದು ಅಂತ ಹೇಳಿ ವಿಡಿಯೋ ಎಂಡ್ ಅಲ್ಲಿ ಲಿಸ್ಟ್ ಹಾಕಿರ್ತೀನಿ. ಅದ್ರಲ್ಲಿ ನಿಮ್ಮ ಆಸಕ್ತಿಯ ವೃತ್ತಿ ಯಾವುದು ಅಥವಾ ನಿಮ್ಮ ಸಾಂಪ್ರದಾಯಿಕ ವೃತ್ತಿ ಯಾವುದು ಅನ್ನುವಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನಿಮ್ಗೆ ಈ ಟ್ರೈನಿಂಗ್ ಮುಗಿಸ್ಮೇಲೆ PM ವಿಶ್ವಕರ್ಮ ಯೋಜನೆ ID card ಜೊತೆಗೆ ಒಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಆ ಸರ್ಟಿಫಿಕೇಟ್ ನ ಇಟ್ಕೊಂಡು ನೀವು ಬ್ಯಾಂಕ್ ಅಲ್ಲಿ ಲೋನ್ ಕೂಡ ತಗೋಬಹುದು. ಆ ಲೋನ್ಗೆ ನೀವು ಯಾವುದೇ ರೀತಿಯ ಅಡಮಾನ ಇಡುವಂತ ಅವಶ್ಯಕತೆ ಇಲ್ಲ. ಅಂದ್ರೆ ಕೊಲ್ಯಾಟ್ರಲ್ ಫ್ರೀ ಆಗಿ ನಿಮ್ಗೆ ಲೋನ್ ಸಿಗುತ್ತೆ. ಅದರಲ್ಲಿ ಮೊದಲನೇ ಹಂತದಲ್ಲಿ ನಿಮ್ಗೆ 1 ಲಕ್ಷ ತನಕ ಕೇವಲ 5% ಇಂಟ್ರೆಸ್ಟ್ ರೇಟ್ ಅಲ್ಲಿ ಲೋನ್ ಕೊಡ್ತಾರೆ. ಉಳಿದಿರುವಂತ ಇಂಟ್ರೆಸ್ಟ್ ನ ಗೌರ್ಮೆಂಟೇ ಕಟ್ಕೊಳ್ಳುತ್ತೆ. ಅಂದ್ರೆ ಬ್ಯಾಂಕ್ ಇಂದ ಸಿಗುವಂತ ಲೋನ್ಗೆ 13% ಇಂಟ್ರೆಸ್ಟ್ ಇದೆ ಅಂತಾದ್ರೆ ಅದ್ರಲ್ಲಿ 5% ಮಾತ್ರ ನೀವು ಕಟ್ಲಿಕ್ಕೆ ಇರುವಂತದ್ದು, ಉಳಿದಂತ 8% ನ ಗೌರ್ಮೆಂಟೇ ಕಟ್ಕೊಳ್ಳುತ್ತೆ. ಅದನ್ನ ನೀವು 18 ತಿಂಗಳಲ್ಲಿ ಅಂದ್ರೆ 1.5 ವರ್ಷದಲ್ಲಿ ಕಟ್ಟಿ ಮುಗಿಸಿದ್ರೆ ನೀವು ಮತ್ತೆ ಎರಡನೇ ಹಂತದಲ್ಲಿ 2 ಲಕ್ಷ ಲೋನ್ ತಗೋಬಹುದು. ಅದನ್ನ ನೀವು ರೀಪೇ ಮಾಡ್ಲಿಕ್ಕೆ 30 ತಿಂಗಳ ಟೈಮ್ ಇರುತ್ತೆ. ಅಂದ್ರೆ ಸುಮಾರು 2.5 ವರ್ಷ ಟೈಮ್ ಇರುತ್ತೆ. ಹೀಗೆ ನೀವು ನಿಮ್ಮ ವೃತ್ತಿಗೆ ಟ್ರೈನಿಂಗ್ ಜೊತೆಗೆ ಹಣಕಾಸಿನ ನೆರವನ್ನ ಕೂಡ ಪಡ್ಕೋಬಹುದು. ಅಷ್ಟೇ ಅಲ್ಲದೆ ನೀವು ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಡಿಜಿಟಲ್ ಇನ್ಸೆಂಟಿವ್ ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ರಿಜಿಸ್ಟರ್ ಮಾಡುವಂತ UPI ಐಡಿಯಲ್ಲಿ ತಿಂಗಳಿಗೆ 100 ಟ್ರಾನ್ಸಾಕ್ಷನ್ ಗಂಟ ಪ್ರತಿ ಟ್ರಾನ್ಸಾಕ್ಷನ್ಗೆ 1 ರೂಪಾಯಿ ಅಂತ ಇನ್ಸೆಂಟಿವ್ ಕೂಡ ಪಡ್ಕೋಬಹುದು. ಅದೇಗೆ ಪಡ್ಕೊಳ್ಳೋದು ಅನ್ನುವಂಥದ್ದನ್ನ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ 5ರಿಂದ 7 ದಿನದ ಬೇಸಿಕ್ ಟ್ರೈನಿಂಗ್ ಕಂಪ್ಲೀಟ್ ಆದ್ಮೇಲೆ ನೀವು ಅಡ್ವಾನ್ಸ್ ಟ್ರೈನಿಂಗ್ ಕೂಡ ತಗೋಬಹುದು. ಈ ಅಡ್ವಾನ್ಸ್ ಟ್ರೈನಿಂಗ್ ನಿಮ್ಗೆ 15 ದಿನಗಳ ತನಕ ಕೊಡ್ತಾರೆ. ಈ ಅಡ್ವಾನ್ಸ್ ಟ್ರೈನಿಂಗ್ ಮುಖಾಂತರ ನೀವು ನಿಮ್ಮ ವೃತ್ತಿಯ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಬಹುದು. ಹೀಗೆ ನೀವು ನಿಮ್ಮ ವೃತ್ತಿನ ತುಂಬಾ ಪ್ರೊಫೆಷನಲ್ ಆಗಿ ಮಾಡ್ಕೊಳ್ಳಿಕ್ಕೆ ಆದಷ್ಟು ಬೇಗ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗಾದ್ರೆ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಲಿಕ್ಕೆ ನಮ್ಗೆ ಏನೇನು ಅರ್ಹತೆ ಇರಬೇಕಾಗುತ್ತೆ ಅನ್ನೋಂಥದ್ದನ್ನ ಈಗ ನೋಡೋಣ. ಮೊದಲನೇದಾಗಿ ಅಪ್ಲೈ ಮಾಡೋರಿಗೆ 18 ವರ್ಷ ಕಂಪ್ಲೀಟ್ ಆಗಿರ್ಬೇಕಾಗುತ್ತೆ. ಮತ್ತೆ ಒಂದು ಕುಟುಂಬದ ಒಬ್ಬ ವ್ಯಕ್ತಿ ಮಾತ್ರ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಜೊತೆಗೆ ನೀವು PMEGP scheme ಅಲ್ಲಿ ಲೋನ್ ತಗೊಂಡಿರಬಾರ್ದು. ಅಂದ್ರೆ ಈ ಮೊದಲೇ ನೀವು PMEGP scheme ಅಲ್ಲಿ ಲೋನ್ ಮಾಡಿರ್ಬಾರ್ದು. ಆದ್ರೆ ನೀವು PM Svanidhi ಅಥವಾ PM Mudra ಯೋಜನೆಯಲ್ಲಿ ಏನಾದ್ರು ಲೋನ್ ಮಾಡಿ ಅದನ್ನ ರೀಪೇ ಮಾಡಿದ್ರೆ, ಅಂದ್ರೆ ಲೋನ್ ನ ಕ್ಲಿಯರ್ ಮಾಡಿದ್ರೆ ನೀವು PM ವಿಶ್ವಕರ್ಮ ಯೋಜನೆಯಲ್ಲಿ ಲೋನ್ ಪಡ್ಕೋಬಹುದು. ಈ ಸ್ಕೀಮ್ಗೆ ನೀವು ಬಯೋಮೆಟ್ರಿಕ್ ಬೇಸ್ ಅಲ್ಲಿ ಅಪ್ಲೈ ಮಾಡ್ಬೇಕಾಗಿರೋದ್ರಿಂದ, ಅಂದ್ರೆ ತಮ್ಮನ್ನ ಸ್ಕ್ಯಾನ್ ಮಾಡಿ ಅಪ್ಲೈ ಮಾಡ್ಬೇಕಾಗಿರೋದ್ರಿಂದ ನೀವು ನಿಮ್ಮ ಹತ್ತಿರದ CSC ಕೇಂದ್ರಗಳಲ್ಲಿ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಯಾವ್ಯಾವ ವೃತ್ತಿಗಳಿಗೆ ನೀವು ಈ ಸ್ಕೀಮ್ ಅಲ್ಲಿ ಟ್ರೈನಿಂಗ್ ಜೊತೆಗೆ ಲೋನ್ ತಗೋಬಹುದು ಅನ್ನೋಂಥದ್ದನ್ನ ಈಗ ನೋಡೋಣ. ಮೊದಲನೇದಾಗಿ ಟೈಲರಿಂಗ್ ಮಾಡ್ಲಿಕ್ಕೆ ತಗೋಬಹುದು, ಎರಡನೇದಾಗಿ ಗಾರೆ ಕೆಲ್ಸಕ್ಕೆ ತಗೋಬಹುದು, ಮೂರನೇದಾಗಿ ಮರ ಕೆಲಸ ಅಂದ್ರೆ ಬಡಗಿ ಕೆಲ್ಸಕ್ಕೆ ತಗೋಬಹುದು, ನಾಲ್ಕನೇದಾಗಿ ವಿಗ್ರಹ ತಯಾರಕರು ಅಂದ್ರೆ ಶಿಲ್ಪಿಗಳು ಲೋನ್ ತಗೋಬಹುದು, ಐದನೇದಾಗಿ ಆಟಿಕೆ ಸಾಮಾನು ತಯಾರಿಸುವಂತವ್ರು ಲೋನ್ ತಗೋಬಹುದು, ಆರನೇದಾಗಿ ಬುಟ್ಟಿ ಚಾಪೆ ಕಸಪೊರಕೆ ತಯಾರಕರು ಲೋನ್ ತಗೋಬಹುದು, ಏಳನೇದಾಗಿ ಕ್ಷೌರಿಕರು ಅಂದ್ರೆ ಹೇರ್ ಕಟ್ ಮಾಡುವಂತವ್ರು ಲೋನ್ ತಗೋಬಹುದು, ಎಂಟನೇದಾಗಿ ಅಗಸರು ಅಂದ್ರೆ ಬಟ್ಟೆ ಒಗೆಯೋರು, ಐರನ್ ಮಾಡುವಂತವ್ರು ಲೋನ್ ತೆಗಿಬಹುದು, ಒಂಬತ್ತನೇದಾಗಿ ದೋಣಿ ತಯಾರಕರು ಲೋನ್ ತಗೋಬಹುದು, ಹತ್ತನೇದಾಗಿ ಆಯುಧ ತಯಾರಕರು ಅಪ್ಲೈ ಮಾಡ್ಕೋಬಹುದು, ಹನ್ನೊಂದನೇದಾಗಿ ಕಮ್ಮಾರರು ಅಂದ್ರೆ ಕಬ್ಬಿಣ ಕೆಲಸ ಮಾಡುವಂತವ್ರು ಲೋನ್ ತಗೋಬಹುದು, ಹನ್ನೆರಡನೇದಾಗಿ ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರಿಸುವವರು ತಗೋಬಹುದು, 13ನೇದಾಗಿ ಬೀಗ ತಯಾರಿಕೆ ಮಾಡುವಂತವ್ರು ತಗೋಬಹುದು ಲೋನ್ ನ. 14ನೇದಾಗಿ ಕುಂಬಾರರು, ಅಂದ್ರೆ ಮಡಿಕೆ ಮಾಡುವಂತವ್ರು ಲೋನ್ ತಗೋಬಹುದು. 15ನೇದಾಗಿ ಚಮ್ಮಾರರು, ಅಂದ್ರೆ ಚರ್ಮದ ವಸ್ತುಗಳನ್ನ ತಯಾರಿಸುವಂತವ್ರು ಲೋನ್ ತಗೋಬಹುದು, ಅಂದ್ರೆ ಚಪ್ಪಲಿ ತಯಾರಿಸುವಂತ ಕೆಲಸ ಮಾಡುವಂತವ್ರು ಲೋನ್ ತಗೋಬಹುದು. 16ನೇದಾಗಿ ಹೂವಿನ ಹಾರ ತಯಾರಿಸುವಂತವ್ರು ಲೋನ್ ತಗೋಬಹುದು. ಜೊತೆಗೆ ಮೀನು ಬಲೆ ತಯಾರಕರು ಕೂಡ ತಗೋಬಹುದು. ಕೊನೆಯದಾಗಿ ಅಕ್ಕ ಸಾಲಿಗರು, ಅಂದ್ರೆ ಚಿನ್ನನ ರೆಡಿ ಮಾಡೋರು ಕೂಡ ಲೋನ್ ತಗೋಬಹುದು. ಹೀಗೆ ಸುಮಾರು 18 ವೃತ್ತಿಗಳಿಗೆ ಟ್ರೈನಿಂಗ್ ಜೊತೆಗೆ ಲೋನ್ ಕೂಡ ತಗೋಬಹುದು. ಸೊ ಇದಿಷ್ಟು ವೃತ್ತಿಗಳಲ್ಲಿ ಯಾವ್ದಾದ್ರು ವೃತ್ತಿನ ನೀವು ಮಾಡ್ತಾ ಇದ್ರೆ ಅಥವಾ ಯಾವ್ದಾದ್ರು ವೃತ್ತಿ ಮಾಡ್ಬೇಕು ಅನ್ನೋಂತ ಆಸಕ್ತಿ ಇದ್ರೆ ಆದಷ್ಟು ಬೇಗ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಕೊಂಡು ಯುಟಿಲೈಸ್ ಮಾಡ್ಕೊಳ್ಳಿ. Thank you so much for watching the video. Video ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ವಿಡಿಯೋನ ಅವಶ್ಯಕತೆ ಇರುವಂತವ್ರಿಗೆ ಶೇರ್ ಮಾಡಿ. ನಿಮ್ಗೆ ಏನೇ ವಿಡಿಯೋ ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮ್ ಡೌಟ್ನ ಕ್ಲಿಯರ್ ಮಾಡ್ತೀನಿ. Thank you.